First of all ಎಲ್ಲರಿಗೂ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Congratulations. Action packed, emotion packed, dialogue packed, full ಒಂದು ತ್ರೀ ಅವರ್ಸ್ ನಿಮ್ಮನ್ನ ಬೇರೆನೇ ಒಂದು ಎರಾಗೆ ಕರ್ಕೊಂಡು ಹೋಗುವಂಥ ಒಂದು ಸಿನಿಮಾ. ಸುಮಾರು ಡೈಲಾಗ್ಗಳು, ಪಂಚ್ ಡೈಲಾಗ್ಸ್ ಇದ್ದಾವೆ ಆ್ಯಂಡ್ ವೆರಿ ಟಚಿಂಗ್. ನೀವು ಕ್ಯಾರೆಕ್ಟರ್ಗಳ ಜೊತೆ ಟ್ರಾವೆಲ್ ಆಗ್ತೀರಾ and it's very easy to relate. ಸಕ್ಕತ್ತಾಗಿ ತೋರಿಸಿದ್ದೀರಾ. Every frame is very very grand and rich. <laughs> ಎಲ್ಲರೂ ಎಲ್ಲರೂ ಆ, ಎಲ್ಲರೂ ಅವರವರ ಪಾತ್ರಕ್ಕೆ ಸೂಪರ್ ಆದಂಥ ಜಸ್ಟಿಸ್ ಮಾಡಿದ್ದಾರೆ. ತ್ರೀ ಅವರ್ಸ್ ಹೇಗೆ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ. ಆ್ಯಂಡ್ ಸುಮಾರಷ್ಟು ಕಣ್ಣೀರು ಬರುವಂಥ ಇಮೋಷನ್ಸ್ ಇದೆ, ಆ, ನಗಾಡುವಂಥ ಹ್ಯೂಮರ್ ಇದೆ ಆ್ಯಂಡ್ ಆ್ಯಕ್ಷನ್ ಅಂತೂ ಕೇಳಂಗೆ ಇಲ್ಲ, ಫುಲ್ ಮಾಸ್.
ನನಗೆ ಆಫ್ಟರ್ ಲಾಂಗ್ ಟೈಮ್ ಒಂದು ಕಂಪ್ಲೀಟ್ ಸಿನಿಮಾ ನೋಡಿದ ಫೀಲ್ ಬಂತು. ಆ್ಯಂಡ್ ಅದು ತ್ರೀ ಅವರ್ಸ್ ಎಷ್ಟು ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಕ್ಯಾರೆಕ್ಟರ್ಸು ಎಷ್ಟು ಕನೆಕ್ಟ್ ಆಗ್ತಾರೆ ಅಂದರೆ, ನಾನಂತೂ ಒಂದು ಎಷ್ಟೊಂದು ಸುಧೀರ್ ಸರ್ ಅಳ್ಸೇ ಬಿಟ್ಟಿದ್ದಾರೆ. ಟು ಬಿ ರಿಯಲಿ ಆನೆಸ್ಟ್, ಎಲ್ಲರೂ ಅಳ್ತಾ ಇದ್ರು ಮಧ್ಯ ಮಧ್ಯ. ಫೈಟ್ಸ್ಗಳು ಮತ್ತು ಡೈಲಾಗ್ ನಂಗೆ ತುಂಬ ಇಷ್ಟ ಆಗಿದ್ದು, ಯಾಕಂದರೆ ಯಾವ ಫೈಟ್ಸು ನಾರ್ಮಲ್ ಆಗಿಲ್ಲ, ಏನಾದ್ರು ಒಂದು ಚಾಲೆಂಜ್ ಇದೆ. ಎರಡು ಕೈ ಎರಡು ಕಾಲು ಅಂತೂ ಕಂಪ್ಲೀಟಾಗಿ ಯೂಸ್ ಮಾಡಲ್ಲ, ಆ ಥರ ಪ್ರತಿಯೊಂದು ಚಾಲ್ ಪ್ರತಿಯೊಂದು ಫೈಟಲ್ಲೂ ಏನಾದರೂ ಒಂದು ಚಾಲೆಂಜ್ ಇದೆ. ಆ್ಯಂಡ್ ಡೈಲಾಗ್ಸ್ ಅಂತೂ ಕುತ್ಕೊಂಡು ವಿಸಿಲ್ ಹಾಕ್ಬೇಕು ಆ ಥರ. ಡಿಬೋಸ್ ಆಗಿರ್ಬೋದು, ಆರಾಧನಾ ಅವ್ರ ಡೆಬ್ಯೂಟೆಂಟ್ ಅಂತ ಅನ್ಸೋದೇ ಇಲ್ಲ. ಕ್ಯಾರೆಕ್ಟರ್ ಪ್ರತಿಯೊಂದು ಕ್ಯಾರೆಕ್ಟರು ಜಸ್ಟಿಸ್ ಇದೆ. ಆ್ಯಂಡ್ ಫುಲ್ ಸಿನಿಮಾ ನೀವು ಕತೆ ಜೊತೆ ಟ್ರಾವೆಲ್ ಮಾಡ್ತೀರಾ. ಆ್ಯಂಡ್ ಬೇರೆ ಅರವಿಂದ್ ಹೇಳ್ದಂಗೆ ಬೇರೆ ಎರಾದಲ್ಲಿ ಬೇರೆ ಬೇರೆ ಟೈಮ್ ಲೈನಲ್ಲಿ ಸಿನಿಮಾ ಹೋಗುತ್ತೆ. ಆ್ಯಂಡ್ ನೋಡಿ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ತುಂಬ ಟೈಮ್ ಆದಮೇಲೆ ಒಂದು ಕಂಪ್ಲೀಟ್ ಸಿನಿಮಾ ನೋಡಿರೋ ಫೀಲ್ ಸಿಕ್ಕಿದೆ ನಂಗೆ ಕಾಟೇರ ನೋಡಿ. ಸಖತ್ತಾಗಿತ್ತು.
ನನಗೆ ಫೇವ್ರೇಟ್ ಆದದ್ದು ಬಂದು ಆ, ಬೆವರು ಸುರಿಸ್ಬೇಕು, ಜೊಲ್ ಸುರಿಸ್ಬಾರ್ದು ಅನ್ನೋದು ಆ- ಆ ಡೈಲಾಗು. ಆ್ಯಂಡ್ ಇನ್ನೊಂದು ನನಗೆ ತುಂಬ ಟಚ್ ಆಗಿದ್ದು ಯಾವ ಸೀನ್ ಅಂತ ಹೇಳಿದ್ರೆ, ಅವರು ಮೂಗರಾಗಿರ್ತಾರೆ, ಚೆಂಗ್ಲು ಅಂತ ಒಂದು ಕ್ಯಾರೆಕ್ಟರ್.
ಸೀನ್ ಎಕ್ಸ್ಪ್ಲೇನ್ ಮಾಡಂಗಿಲ್ಲ.
ಓಕೆ ಓಕೆ ಅವರದ್ದು ಒಂದು ಸ್ಪೆಷಲ್ ಮೊಮೆಂಟ್ ಇದೆ ಸಿನಿಮಾದಲ್ಲಿ, ಅದು ನನಗೆ ತುಂಬ ತುಂಬ ಇಷ್ಟ ಆಯಿತು. And great movie, congratulations to the whole team and good luck.
Congratulations.
ನಮಸ್ಕಾರ, ಅನುಷಾ ರಾಯ್. ಮೊದಲನೇದಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ ಒಂದು ಪ್ರೀತಿಯಿಂದ ದೃಷ್ಟಿ ತೆಗೆದ್ಬಿಡ್ತೀನಿ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಫೈಟಿಂಗ್ ಮಾಡಿ, ಪರ್ಫಾರ್ಮೆನ್ಸ್ ಮಾಡಿ ಕಾಟೇರನಾಗಿ ನಮ್ಮ ಮುಂದೆ ನಿಂತಿದ್ದಾರೆ. ಕಾಟೇರ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಹೆಮ್ಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ನೈಜವಾಗಿರುವಂತ ಒಂದು ಕತೆ, ಇಲ್ಲದೆ ಇರೋ ಲೋಕನ ಅಸಹಜವಾಗಿ ಸೃಷ್ಟಿ ಮಾಡಿ ನೋಡೋ ಸಿನಿಮಾಗಳ ಮಧ್ಯೆ ಆ, ಈ ಒಂದು ಇವತ್ತಿಗೂ ಪ್ರಪಂಚದಲ್ಲಿ ಕಾಡ್ತಾ ಇರೋ ಬಡತನ ಹಾಗೂ ಜಾತಿ ವ್ಯವಸ್ಥೆಗಳು, ಶೋಷಣೆ, ಅದರಿಂದ ಆಗ್ತಿರೋ ನಿಂದನೆಗಳನ್ನ ಒಬ್ಬ ಸ್ಟಾರ್ ನಟರಾಗಿ ದರ್ಶನ್ ಸರ್ ಅವರು ಇಡೀ ಕರ್ನಾಟಕಕ್ಕೆ ಜಾಗರೂಕತೆ ಮೂಡಿಸಿ ಒಂದು ಮೆಸೇಜ್ನ ಕೊಟ್ಟಿರೋದು ಒಂದು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು.
ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಅವ್ರು ಏನಾಗಬೇಕು ಅಂದರೆ ದೇವರು ಕಣಯ್ಯ ಅನ್ನೋದು. ಇಮಿಡಿಯೇಟ್ ಆಗಿ ಸ್ಕ್ರೀನ್ ಮೇಲೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಬರುತ್ತೆ. ಸೊ ಅದೊಂದು ವೈಬ್ರೇಷನ್ನ ಕ್ರಿಯೇಟ್ ಮಾಡುತ್ತೆ. ಯಾಕಂದರೆ D boss is an emotion ಅಂತಲೇ ಹೇಳ್ಬೋದು. ಅವ್ರ ಹತ್ರ ನಮಗೂ ಕಣ್ಣಲ್ಲಿ ನೀರು ಬರುತ್ತೆ, ಯಾಕಂದರೆ ಸಿನಿಮಾದಲ್ಲಿ ಎಷ್ಟೊಂದು ಸೀನ್ಸ್ಗಳು ಎಮೋಷನಲ್ ಆಗಿದೆ. ಆ್ಯಂಡ್ ಇನ್ನು ತರುಣ್ ಸರ್ ಡೈರೆಕ್ಷನ್ ಬಗ್ಗೆ ಹೇಳಬೇಕು ಅಂತಾರೆ, ಮೂರು ಅವರ್ ಸಿನಿಮಾ ಇದ್ರು ಸೀಟ್ ತುದಿನಲ್ಲಿ ಕುತ್ಕೊಂಡು ನೋಡೋಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿ scene line to line, scene to scene ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಇನ್ನು ಆ, ಬಾಲಾಶ್ರೀ ಮ್ಯಾಮು ಕನಸಿನ ರಾಣಿ ಅಂತ ಅನ್ಸ್ಕೊಂಡಿದ್ರು. ಈಗ ಅವರ ಮಗಳು ಇಡೀ ಕರ್ನಾಟಕ ಜನತೆ ಮನಸ್ಸು ಗೆದ್ದು ಕಾಟೇರನ ರಾಣಿ ಅಂತ ಅನ್ಸ್ಕೊಂಡಿದ್ದಾರೆ. ಸೊ ಒಟ್ಟಾರೆ ಆ, ಕಾಟೇರ ನಮ್ಮ ಕನ್ನಡ ಚಿತ್ರರಂಗದ ಗೆಲುವು. ಎಲ್ರಿಗೂ ಒಳ್ಳೇದಾಗಲಿ. Thank you so much.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.